ಈ ಗೋವನ್ನ ಉತ್ಪನ್ನಗಳನ್ನ ನಾವು ಭೂಮಿಯಲ್ಲಿ ಬಳಸಿದ್ರೆ ಭೂಮಿಯನ್ನ ಜೀವಂತ ಇಡ್ಬೋದು, ವಿಷಮುಕ್ತ ಮಾಡ್ಬೋದು. ನಾವು ತಿನ್ನೋ ಆಹಾರ ವಿಷಮುಕ್ತ ಆಗುತ್ತೆ. ಇದರಿಂದ ವಿಷಮುಕ್ತ ಭಾರತ, ಸದೃಢ ಭಾರತ ನಿರ್ಮಾಣ ಮಾಡ್ಬೋದು ಹಸುವನ್ನ ಸಾಕ್ತಾ ಇದ್ರೆ. ಕುಮಾರಸ್ವಾಮಿ, ಬಿಳಿಚೋಡು, ಜಗಳೂರು ತಾಲೂಕು, ದಾವಣಗೆರೆ. ಇದು ಗೋಕೃಪಾಮೃತ. ಇದು ಕಲ್ಚರ್ ಬಂದು ನಾವು ಗುಜರಾತ್ ಬನ್ಸಿ ಗೋಶಾಲದಿಂದ ತಂದಿದ್ದು. ಅಲ್ಲಿ ಗೋಪಾಲ್ ಬಾಯ್ ಸಿತಾರಿ ಅವರು ಕೊಟ್ಟಿದ್ರು. ಇದನ್ನ ಭೂಮಿಗೆ ಹಾಕಿದ್ರೆ ಭೂಮಿಗೆ ನೀವು ಯಾವುದೇ ಗೊಬ್ಬರ ಹಾಕೋದ್ ಬೇಡ. ಈ ಒಂದು ಲೀಟರ್ ಕಲ್ಚರ್ ಅನ್ನ ಇನ್ನೂರು ಲೀಟರ್ಗೆ ಹಾಕಿ ಒಂದು ಲೀಟರ್ ಮಜ್ಜಿಗೆ, ದೇಶಿ ಹಸುವಿನ ಮಜ್ಜಿಗೆ ಜೊತೆಗೆ ಸಾವಯವ ಬೆಲ್ಲ ಹಾಕಿ ಪ್ರತಿದಿನ ಒಂದ್ಸಾರಿ ಅದನ್ನ ರೌಂಡ್ ಕೋಲಿಂದ ರೌಂಡ್ ಮಾಡ್ಬೇಕು. ಐದರಿಂದ ಏಳು ದಿನಕ್ಕೆ ಈ ಕಲ್ಚರ್ ಕ್ವಾಲಿಟಿ ಏನಾಯ್ತು ಆ ಕ್ವಾಲಿಟಿ ಆಗುತ್ತೆ. ಆ ಇನ್ನೂರು ಲೀಟರ್ ಆ ಇನ್ನೂರು ಲೀಟರ್ ಅನ್ನ ನೀವು ಒಂದು ಎಕರೆಗೆ ಸಿಂಚನ ಮಾಡಿದ್ರೆ, ಅಂದ್ರೆ ಅದನ್ನ ಚೆಲ್ಲಿದ್ರೆ ಯಾವುದೇ ನೀವು ಗೊಬ್ಬರ ಹಾಕೋದ್ ಬೇಡ. ಮತ್ತೆ ಅದರಲ್ಲೇ ಒಂದು ಲೀಟರ್ ನೀವು ಉಳಿಸ್ಕೊಂಡು ಮತ್ತೆ ಮಾಡ್ಕೊಂತ ಹೋಗ್ಬೋದು. ಅದು ಅಕ್ಷಯ ಪಾನಿ ಅಂತ. ಅದು ಈ ರೀತಿ ಮಾಡ್ಕೊಂತ ಹೋದ್ರೆ ಭೂಮಿಯಲ್ಲಿ ಇರ್ತಕ್ಕಂಥ ಜೀವಾಣುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆ ಜೀವಾಣುಗಳ ಕ್ರಿಯೆ ಏನು ಅಂತಂದ್ರೆ ಗಿಡಗಳಿಗೆ ಬೇಕಾಗಿರುತ್ತೆ, ಬೇರಿಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ಒದಗಿಸ್ತಕ್ಕಂಥ ಕ್ರಿಯೆ ಜೀವಾಣುಗಳ ಕೆಲಸ. ಈಗ ನಾವು ಸರ್ಕಾರಿ ಗೊಬ್ಬರ ಅದನ್ನೆಲ್ಲ ಹಾಕಿ ಭೂಮಿಯಲ್ಲಿ ಜೀವಾಣುಗಳ ಸಂಖ್ಯೆ ಕಡಿಮೆ ಆಗಿದೆ, ಭೂಮಿ ಸತ್ತೋಗಿದೆ. ಅದಕ್ಕೆ ಅದು ಜೀವಂತ ಮಾಡಬೇಕು ಅಂದ್ರೆ ಅದನ್ನ ಸ್ಪ್ರೇ ಮಾಡ್ಬೇಕು. ಇದು ಮಾಸ ದ್ರಾವಣ ಅಂತ. ಹಸು ಕರು ಹಾಕಿದ ಮೇಲೆ ಸ್ವಲ್ಪ ಮಾಂಸ ಹಾಕುತ್ತೆ. ಆ ಮಾಸನ್ನ ಒಂದು ಬಕೆಟ್ ಹಾಕಿ ಅದ್ರ ತೂಕದಷ್ಟೇ ಬೆಲ್ಲ ಹಾಕ್ಬೇಕು, ಅದ್ರ ತೂಕದಷ್ಟೇ ಗೋಮೂತ್ರ ಹಾಕ್ಬೇಕು, ಅದ್ರ ತೂಕದಷ್ಟೇ ಮಜ್ಜಿಗೆ ಹಾಕ್ಬೇಕು. ಅದನ್ನ ಹದಿನೈದರಿಂದ ಇಪ್ಪತ್ತು ದಿನ ಹಾಗೆ ಬಿಟ್ರೆ ಈ ರೀತಿ ದ್ರಾವಣ ಆಗುತ್ತೆ. ಈ ದ್ರಾವಣವನ್ನ ನೀವು ಸ್ಪ್ರೇ ಮಾಡಿದ್ರೆ ಆ ಗಿಡಗಳಲ್ಲಿ ಹೂವು ಈಚುಗಳು ಜಾಸ್ತಿ ಆಗ್ತವೆ, ಇಳುವರಿ ಜಾಸ್ತಿ ಬರುತ್ತೆ. ಭೂಮಿಗೆ ಹಾಕಿದ್ರೆ ಟಿಸುಗಳು ಜಾಸ್ತಿ ಹೊಡಿತವೆ. ಇದು ಇದು ಗೋನಂದ ಜಲ ಅಂತ. ಯಾವುದೇ ದೇಶಿ ಹಸು ಅಥವಾ ನಾಟಿ ಹಸು ಕರು ಸಹಜವಾಗಿ ಸತ್ತಿರ್ತಕ್ಕಂಥ ಹಸುವಿನ ದ್ರಾವಣ ಇದು. ಆ ಹಸುವನ್ನ ಅಂದ್ರೆ ಹಸು ಅಥವಾ ಕರು ಯಾವುದೇ ಸಾಯಲಿ ಅದರ ಒಂದು ಡ್ರಮ್ ಅಲ್ಲಿ ಅಥವಾ ಪಾಂಡ್ ಇನ್ನು ನಾವು ಸಿಮೆಂಟ್ ತಟ್ಟಿ ಅಂತ ಕಟ್ತೀವಿ, ಆ ರೀತಿ ಕಟ್ಟಿ ಅದು ಸುಮಾರು ದೊಡ್ಡ ಹಸು ಆದ್ರೆ ಒಂದು ಇನ್ನೂರು ಕೆಜಿ ಇರ್ಬೋದು. ಇನ್ನೂರು ಕೆಜಿ ಅಷ್ಟು ಸಗಣಿ ಹಾಕ್ಬೇಕು. ನೀರ್ ಹಾಕಿ ಅದನ್ನ ರಾಡಿ ಮಾಡ್ಬೇಕು. ಒಂದು ಇನ್ನೂರು ಕೆಜಿ ನೀರ್ ಹಾಕಿ ಆಮೇಲೆ ಇನ್ನೂರು ಕೆ ಇನ್ನೂರು ಲೀಟರ್ನಷ್ಟು ಗೋಮೂತ್ರ ಹಾಕ್ಬೇಕು, ಇನ್ನೂರು ಲೀಟರ್ನಷ್ಟು ಮಜ್ಜಿಗೆ ಹಾಕ್ಬೇಕು. ಅಲ್ಲಿಗೆ ಎಂಟ್ನೂರು ಲೀಟರ್ ಆಯ್ತು. ಆಮೇಲೆ ಇನ್ನೂ ಒಂದು ಎರಡ್ನೂರು ಕೆಜಿ ಬಿಡಬೇಕು, ಅಲ್ಲಿಗೆ ಸಾವಿರ ಲೀಟರ್ ಆಯ್ತು. ಅದನ್ನ ಹಾಗೆ ಮುಚ್ಚಿ ಬಿಡ್ಬೇಕು.
ಸ್ವಲ್ಪ ದಿನ ಆದ್ಮೇಲೆ ವಾಸನೆ ಬರುತ್ತೆ. ಆ ವಾಸನೆ ತಡೆಯೋಕ್ಕೋಸ್ಕರ ಡೈಜಿನ್ ಸ್ವಲ್ಪ ಮಾತ್ರೆ ಹಾಕ್ಬೇಕು. ಇಲ್ಲ ಕಳಿತ ಹಣ್ಣುಗಳು, ಅನಾನಸ್, ಪಪ್ಪಾಯ್, ಬಾಳೆಹಣ್ಣು ಯಾವ್ದಾದ್ರು ಹಣ್ಣು ಹಾಕಿ, ಅದ್ರ ವಾಸನೆ ಬರಲ್ಲ. ಆರು ತಿಂಗಳು ಹಾಗೆ ಬಿಡ್ಬೇಕು. ಅದನ್ನ ಮುಚ್ಚಿ ಸ್ವಲ್ಪ ಗಾಳಿ ಆಡಂಗ್ ಮುಚ್ಚಿ ಬಿಟ್ಬಿಟ್ರೆ ಎಲ್ಲ ಕರಗೋಗಿರುತ್ತೆ, ಹಸು ಎಲ್ಲ ಕರಗೋಗಿರುತ್ತೆ, ಕೊಂಬು ಗೊರಸು ಬಿಟ್ಟು ಬಿಟ್ಟು ಉಳಿದೆಲ್ಲ ಕರಗೋಗಿರುತ್ತೆ. ಅದರ ದ್ರಾವಣ ಇದು.
ಎಷ್ಟು ರೂಪಾಯಿ ಸರ್ ಲೀಟರ್? ಅಲ್ಲೇ ನೋಡಿರೋದು ಬೆಳಗ್ಗೆ.
ಇದು ನಾವು ಐನೂರು ರೂಪಾಯಿಂದ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಮಾರಾಟ ಮಾಡ್ತೇವೆ.
ಹಾ, ಎಕ್ಸಿಬಿಷನ್.
ಇದನ್ನ ನೀವು ಸ್ಪ್ರೇ ಮಾಡಿದ್ರೆ, ಒಂದ್ ನಿಮಿಷ, ಇದನ್ನ ನೀವು ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಬರುತ್ತೆ. ಇದು ಅರ್ಕದ ನಂತರ ಉಳಿರ್ತಕ್ಕಂಥ ದ್ರಾವಣ ಇದು. ನಾವೇನು ಅಂಗಡಿಯಿಂದ ತಂದು ವಿಷವನ್ನ ಸ್ಪ್ರೇ ಮಾಡ್ತೀವೋ ಅದ್ರ ಬದಲು ಇದನ್ನ ಸ್ಪ್ರೇ ಮಾಡಿದ್ರೆ ಕೀಟಗಳ ನಿಯಂತ್ರಣ ಆಗುತ್ತೆ. ಇದು ನಾವು ಅರ್ಕ ಮಾಡಿದಾಗ ಹತ್ತು ಲೀಟರ್ ಗೋಮೂತ್ರ ತಗೊಂಡು ಅರ್ಕ ಮಾಡಿದ್ರೆ ಐದು ಲೀಟರ್ ಅರ್ಕ ಬರುತ್ತೆ, ಇನ್ನು ಐದು ಲೀಟರ್ ಈ ರೀತಿ ಬರುತ್ತೆ. ಇದನ್ನ ನೀವು ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಗಿಡಗಳ ಕಾಯಿಲೆ ಎಲ್ಲ ವಾಸಿ ಆಗುತ್ತೆ.
ಎಷ್ಟು ಸರ್ ಅಮೌಂಟ್?
ನಾವ್ ಇಲ್ಲಿವರೆಗೂ ಇನ್ನೂ ಮಾರಾಟ ಮಾಡಿಲ್ಲ. ಒಂದು ಮುನ್ನೂರರಿಂದ ಐನೂರು ರೂಪಾಯಿ ತನಕ ಮಾರಾಟ ಮಾಡ್ತೇವೆ ಒಂದು ಲೀಟರ್ಗೆ. ಇದು ತಾಮ್ರ ಮತ್ತು ಮಜ್ಜಿಗೆ ದ್ರಾವಣ ಅಂತ. ನಾಟಿ ಹಸುವಿನ ಮಜ್ಜಿಗೆಯನ್ನ ಒಂದು ನಲವತ್ತೈದು ದಿನ ಇಟ್ಟರೆ ವಾಸನೆ ಆಗುತ್ತೆ. ಅದನ್ನ ನೀವು ಸಣ್ಣ ಸಣ್ಣ ನುಸಿ ಬಿಳಿ ಏನೋ ಬಿದ್ದಿದ್ದಕ್ಕೆ ಸ್ಪ್ರೇ ಮಾಡಿದ್ರೆ ಅದೆಲ್ಲ ನಿಯಂತ್ರಣ ಆಗುತ್ತೆ. ಇಲ್ಲ ನಮ್ಮಲ್ಲಿ ಕೀಟಗಳು ಜಾಸ್ತಿ ಇದಾವೆ ಅಂತಂದ್ರೆ ಅದಕ್ಕೆ ಸ್ವಲ್ಪ ತಾಮ್ರವನ್ನ ಮಿಕ್ಸ್ ಮಾಡಬೇಕು. ತಾಮ್ರವನ್ನ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ದಿನ ಬಿಟ್ರೆ ಅದು ಕಿಲುಬ್ ಬರುತ್ತೆ, ಅದು ವಿಷನೇ. ಅದನ್ನ ಸ್ಪ್ರೇ ಮಾಡಿದ್ರೆ ಕೀಟಗಳೆಲ್ಲ ಸಾಯ್ತವೆ. ಇದು ಅಷ್ಟೇ.
ಅಮೌಂಟ್ ಎಷ್ಟು ಆಗುತ್ತೆ?
ನಾವು ಹೆಚ್ಚು ಏನು ಮಾಡಿಲ್ರಿ, ಎಲ್ರಿಗೂ ಹೇಳ್ಕೊಡ್ತೇವೆ. ಮುನ್ನೂರಿಂದ ಐನೂರು ರೂಪಾಯಿ ಮಾರಾಟ ಮಾಡ್ಬೋದು, ಮಾರಾಟ ಮಾಡ್ಬೋದು. ಇದು ಗೋ ಅರ್ಕ. ಹಸು ಬೆಳಗ್ಗೆ ಎದ್ದ ತಕ್ಷಣ ಮೂತ್ರ ಹಾಕುತ್ತೆ. ಆ ಮೂತ್ರ ಭೂಮಿ ಬಿಡೋದಕ್ಕಿಂತ ಮುಂಚೆ ಹಿಡಿಬೇಕು. ಅದನ್ನ ಹಿಡಿದು ಬಟ್ಟಿ ಇಳಿಸ್ಬೇಕು. ಅಂದ್ರೆ ಕಾಯಿಸಿದಾಗ ಅದು ಹಾವಿಯಾಗಿ ಬರುತ್ತಲ್ಲ, ಹಾವಿಯನ್ನ ತಂಪು ಮಾಡಿರ್ತಕ್ಕಂಥ ದ್ರಾವಣ ಇದು. ಇದು ಮನುಷ್ಯನ ನೂರೆಂಟು ಕಾಯಿಲೆ ವಾಸಿ ಮಾಡುತ್ತೆ. ಕೆಮ್ಮು, ದಮ್ಮು, ನೆಗಡಿ, ಬಿ ಪಿ, ಶುಗರ್, ಗ್ಯಾಸ್ಟ್ರಿಕ್, ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ. ಇದು ಈ ಎಲ್ಲ ಉತ್ಪನ್ನಗಳು ಗೋವಿನಿಂದ ಬರ್ತಕ್ಕಂಥವು. ಈ ಗೋವನ್ನ ಉತ್ಪನ್ನಗಳನ್ನು ನಾವು ಭೂಮಿಯಲ್ಲಿ ಬಳಸಿದ್ರೆ ಭೂಮಿಯನ್ನ ಜೀವಂತ ಇಡ್ಬೋದು, ವಿಷಮುಕ್ತ ಮಾಡ್ಬೋದು. ನಾವು ತಿನ್ನೋ ಆಹಾರ ವಿಷಮುಕ್ತ ಆಗುತ್ತೆ. ಇದರಿಂದ ವಿಷಮುಕ್ತ ಭಾರತ, ಸದೃಢ ಭಾರತ ನಿರ್ಮಾಣ ಮಾಡ್ಬೋದು ಹಸುವನ್ನ ಸಾಕ್ತಾ ಇದ್ರೆ.
ಸರ್, ಇದು ಹೋಮ್ ಡೆಲಿವರಿ ಏನಾದ್ರು ಕೊಡ್ತೀರಾ?
ಹೋಮ್ ಡೆಲಿವರಿ ನಾವು ಕೊರಿಯರ್ ಕಳ್ಸ್ಕೊಡ್ತೇವೆ. ಕೊರಿಯರ್ ಕಳ್ಸ್ ಎಪ್ಪತ್ಮೂರು ನಾನೂರ ತೊಂಬತ್ತು ಐವತ್ಮೂರು ನೂರ ಎರಡು.
Sir, contact number sir? Thank you sir.
ಧನ್ಯವಾದ.